ನಮಸ್ಕಾರ ವೀಕ್ಷಕರೇ, ವಿಧಾನಸೌಧ ನಮ್ಮ ಹೆಮ್ಮೆ, ಏಳು ಕೋಟಿ ಕನ್ನಡಿಗರ ಹೆಮ್ಮೆಯ ಪ್ರತೀಕ. ಕನ್ನಡಿಗರ ಪಾಲಿಗೆ ಅದು ಕಿರೀಟವಿದ್ದಂತೆ. ಇಂಥ ಜಾಗದಲ್ಲಿ ನಮಗೆ ಹೇಳೋದಕ್ಕೂ ಅಸಹ್ಯ ಎನಿಸೋ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ರೆ ನಿಮಗೆ ಏನನ್ನಿಸ್ಬೇಡ? ನಿಜವಾದ ದೇಶಪ್ರೇಮಿ ಆಗಿದ್ದವರಿಗೆ ಅಲ್ಲೇ ಗುಂಡಿಟ್ಟು ಕೊಂದು ಬಿಡಬೇಕು ಅನ್ಸೋದಿಲ್ವಾ? ಆ ಘೋಷಣೆ ಕೂಗಿದ ಸಮಯದಲ್ಲಿ ಭಗತ್ ಸಿಂಗ್ ಏನಾದ್ರೂ ಇದ್ದಿದ್ರೆ ಗುಂಡಿಟ್ಟೆ ಕೊಂದು ಬಿಡ್ತಿದ್ರು ಅನ್ಸುತ್ತೆ. ಆದ್ರೆ ಸಮಾಜವಾದಿ ಎನಿಸಿಕೊಂಡಿರೋ, ಅಭಿವೃದ್ಧಿ ಬಗ್ಗೆ ಪುಂಖಾನುಪುಂಖವಾಗಿ ಮಾತನಾಡೋ ಸಿಎಂ ಸಿದ್ದರಾಮಯ್ಯ ಮಾಡಿದ್ದೇನು? ಘೋಷಣೆ ಕೂಗಿದ್ರು ಅಂತ ಮಾಧ್ಯಮಗಳಲ್ಲಿ ಬಂದ ಕೂಡಲೇ ನಾಡಿನ ದೊರೆಯಾಗಿ, ದೇಶದ ಪ್ರಜೆಯಾಗಿ ಮೊದಲು ಖಂಡಿಸಬೇಕಿತ್ತಲ್ವಾ? ಮಂತ್ರಿ ಮಂಡಲದ ಸದಸ್ಯರಾದಿಯಾಗಿ ಎಲ್ಲರೂ ಹೇಳಿದ್ದು ಒಂದೇ, ಪಾಕ್ ಪರ ಘೋಷಣೆ ಕೂಗಿಲ್ಲ, ಪಾಕ್ ಪರ ಘೋಷಣೆ ಕೂಗಿಲ್ಲ ಅಂತ. ಒಂದು ವರ್ಗದ ವೋಟಿಗಾಗಿ ಇಷ್ಟು ಕೀಳು ಮಟ್ಟಕ್ಕೆ ಇಳಿಬೇಕಾ? ದೇಶಕ್ಕಿಂತ ವೋಟೇ ಹೆಚ್ಚಾಯ್ತಾ? ಇವರಿಗೆ ದೇಶ ಪ್ರೇಮ ಅನ್ನೋದು ಕಿಂಚಿತ್ತೂ ಇಲ್ವಾ? ಸಮಾಜವಾದ ಅಂತ ಬಂದಾಗ ಕರ್ನಾಟಕದಲ್ಲಿ ಮೊದಲು ನೆನಪಾಗೋ ಹೆಸರೇ ಸಿದ್ದರಾಮಯ್ಯ. ಅಂತಹ ಸಿದ್ದರಾಮಯ್ಯ ಈ ಮಟ್ಟಕ್ಕೆ ಇಳಿದು ಬಿಟ್ರ ಅಂತ ಅವರನ್ನ ಒಂದು ಕಾಲದಲ್ಲಿ ನೆಚ್ಚಿಕೊಂಡವರೇ ಮಾತನಾಡ್ತಾ ಇದ್ದಾರೆ. ಒಂದೋ ಎರಡೋ ಸಲ ಹೀಗಾದ್ರೆ ಬೈ ಮಿಸ್ ಅಂತ ಹೇಳ್ಬೋದು. ಆದ್ರೆ ಕಾಂಗ್ರೆಸ್ ಹಿಂದೂಗಳ ವಿಚಾರದಲ್ಲಿ ಮಿಸ್ ಮಾಡ್ತಾ ಇರೋ ಹಾಗೆ ಕಾಣಿಸ್ತಿಲ್ಲ, ಬದಲಾಗಿ ಮೆಸ್ ಮಾಡ್ತಾ ಇರೋ ಹಾಗಿದೆ. ರಾಮ ಮಂದಿರದ ಬಳಿಕ ಸರ್ಕಾರದ ಹಿಂದೂ ವಿರೋಧಿ ನೀತಿಗಳನ್ನ ಲಿಸ್ಟ್ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ವಿ. ಈಗ ಕಳೆದ ಕೆಲವೇ ದಿನಗಳಲ್ಲಿ ಈ ಮನಸ್ಥಿತಿ ತಾರಕಕ್ಕೆ ಹೋಗಿದ್ದು ಕನ್ನಡಿಗರನ್ನ ಕೆರಳಿಸ್ತಾ ಇದೆ. ಹಾಗಿದ್ರೆ ಸಿದ್ದರಾಮಯ್ಯ ಮಾಡ್ತಾ ಇರೋದೇನು? ಈ ಮಟ್ಟಕ್ಕೆ ಇಳಿಯೋಕೆ ಕಾರಣ ಏನು? ಇದರಿಂದ ಏನು ಲಾಭ? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೇ, ಅದು ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ, ನಾಸಿರ್ ಸಾಬ್ ಜಿಂದಾಬಾದ್. ಈ ಬಿಜೆಪಿ ಅವರಿಗೆ ಮಾಡೋಕೆ ಕೆಲಸ ಇಲ್ಲ, ಯಾವಾಗ್ಲೂ ಬೆಂಕಿ ಹಚ್ತಾ ಇರ್ತಾರೆ. ರೀ ಸ್ವಾಮಿ, ಸರಿಯಾಗಿ ಕೇಳಿಸ್ಕೊಳ್ರಿ, ಅದು ಪಾಕ್ ಜಿಂದಾಬಾದ್ ಅಲ್ಲ. ಏಯ್ ಹೋಗ್ರಲ್ಲೇ, ಈ ಮೀಡಿಯಾದವರು ಇಂಥದೆಲ್ಲ ಸೃಷ್ಟಿ ಮಾಡ್ತಾರೆ. ಅಬ್ಬಬ್ಬಬ್ಬ, ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ಒಂದಾ ಎರಡ. ತಿನ್ನೋದು ಭಾರತದ ಅನ್ನ, ದೇಶಕ್ಕಂತೂ ನಿಮ್ಮಿಂದ ಯಾವ ಉಪಯೋಗ ಇಲ್ಲ. ಕೊನೆ ಪಕ್ಷ ಇಂತಹ ಹೇಳಿಕೆ ಕೊಡದೆ ಬದುಕೋಕೆ ಸಾಧ್ಯವಿಲ್ವಾ ಅಂತ ಭಾರತೀಯರು ಕ್ಯಾಕರಿಸಿ ಉಗಿತಾ ಇದ್ದಾರೆ. ಇಷ್ಟೆಲ್ಲ ಆಕ್ರೋಶಕ್ಕೆ ದಾರಿ ಮಾಡಿಕೊಟ್ಟಿದ್ ಯಾರು ಅಂತ ಹುಡುಕ್ತಾ ಹೋದ್ರೆ ಅದು ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವೇ ಅಂದ್ರೆ ಖಂಡಿತ ಅನುಮಾನ ಇಲ್ಲ. ಯಾಕೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಮೊದಲಿಗೆ ಪಾಕ್ ಪರ ಘೋಷಣೆ ಕೂಗಿದ್ದಾರೆ ಅನ್ನೋ ಆರೋಪ ಬಂದಾಗ ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕಿತ್ತು? ಆರೋಪ ಕೇಳಿ ಬರ್ತಾ ಇದೆ, ಇದು ಸತ್ಯಾನೋ ಸುಳ್ಳೋ ಗೊತ್ತಿಲ್ಲ, ತನಿಖೆ ಮಾಡಿಸ್ತೀವಿ, ಒಂದು ವೇಳೆ ಕೂಗಿದ್ದು ನಿಜ ಅಂತ ಸಾಬೀತಾದ್ರೆ ಕಠಿಣ ಕ್ರಮ ಕೈಗೊಳ್ತೀವಿ ಅನ್ನೋ ಒಂದೇ ಒಂದು ಮಾತು ಹೇಳಿದಿದ್ರೆ ನಿಮ್ಮನ್ನ ವೋಟ್ ಹಾಕಿ ಗೆಲ್ಲಿಸಿದ ಜನರಿಗೆ ಸಮಾಧಾನ ಆಗ್ತಾ ಇತ್ತು.
ಆದ್ರೆ ಸರ್ಕಾರ ಮಾಡಿದ್ದೇನು? ತೆಗೆದ ಬಾಯಿಗೆ ಈ ತರ ಎಲ್ಲ ಆಗ್ಲೇ ಇಲ್ಲ, ನೀವು ತಪ್ಪಾಗಿ ಕೇಳಿಸ್ಕೊಂಡಿದ್ದೀರಾ, ಸುಮ್ನೆ ನ್ಯೂಸೆನ್ಸ್ ಕ್ರಿಯೇಟ್ ಆಗ್ತಾ ಇದೆ ಅಂತೆಲ್ಲ ಹೇಳಿದ್ರಿ. ನಾವಾಗ್ಲೇ ಹೇಳಿದ ಹಾಗೆ ಸಿದ್ದರಾಮಯ್ಯ ಅಂದ್ರೆ ಕರ್ನಾಟಕದಲ್ಲಿ ದೊಡ್ಡ ರಾಜಕಾರಣಿ. ಅವರ ಸಮಾಜವಾದದ ನಡೆಯನ್ನ ಜನರು ಒಪ್ಪಿಕೊಂಡಿರೋದ್ರಿಂದಲೇ ಅವರು ಎರಡೆರಡು ಸಲ ಸಿಎಂ ಆಗಿರೋದು. ಆದ್ರೆ ಈಗ ಸಿದ್ದರಾಮಯ್ಯ ಮಾಡ್ತಾ ಇರೋದೇನು? ಸಮಾಜವಾದ ಅಂದ್ರೆ ಹಿಂದೂಗಳನ್ನ ವಿರೋಧಿಸಿ ಒಂದು ಸಮುದಾಯವನ್ನ ಓಲೈಸೋದಾ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಓಲೈಕೆಗಾಗಿ ಒಂದಷ್ಟು ಭಾಗ್ಯಗಳನ್ನ ಕೊಟ್ರಿ ಹೋಗ್ಲಿ, ದೇವಸ್ಥಾನದ ದುಡ್ಡು ಸರ್ಕಾರಕ್ಕೆ ಅಂತ ಹೇಳಿ ಬಾಚಿ ಬಾಚಿ ಅದನ್ನ ಏನು ಮಾಡಿದ್ರಿ ಅನ್ನೋದು ಜನರಿಗೆ ಗೊತ್ತಿದೆ. ಹನುಮ ಧ್ವಜವನ್ನ ಇಳಿಸಿ ಅದೇನೋ ಸಾಧಿಸಿದಂತೆ ಖುಷಿ ಪಟ್ರಿ, ಅದು ಇರ್ಲಿ. ದೇಶದ ವಿಚಾರದಲ್ಲೂ ದೇಶದ್ರೋಹಿಗಳಿಗೆ ಬೆಂಬಲಿಸೋ ಅವಶ್ಯಕತೆ ಇತ್ತ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ನಿಮಗೆ ಗೌರವ ಇದ್ದಿದ್ರೆ ನಮ್ಮ ದೇಶದ ಪರ ನಿಲ್ಲೋದು ಬಿಟ್ಟು ದುಷ್ಕರ್ಮಿಗಳ ಬೆನ್ನಿಗೆ ನಿಲ್ತಾ ಇದ್ರ ಅಂತ ಹತಾಶೆಯಿಂದ ಪ್ರಶ್ನೆ ಮಾಡ್ತಾ ಇದ್ದಾರೆ ಕನ್ನಡಿಗರು. ಹೈಕಮಾಂಡ್ಗೆ ಖುಷಿ ಪಡಿಸೋದಕ್ಕೆ ಇಷ್ಟೆಲ್ಲ ಮಾಡ್ಬೇಕಾಗುತ್ತಾ ಅಂತ ಜನ ಅಸಹ್ಯದ ನೋಟವನ್ನ ಬೀರ್ತಾ ಇದ್ದಾರೆ. ಬಿಜೆಪಿ ಮಾಡಿದ್ದೆಲ್ಲ ಒಪ್ಕೊಳ್ಬೇಕು ಅನ್ನೋ ಯಾವ ರೂಲ್ಸು ಇಲ್ಲ. ತಪ್ಪಿದ್ದನ್ನ ಪ್ರಶ್ನೆ ಮಾಡೋ ಅಧಿಕಾರ ಪ್ರತಿಯೊಬ್ಬರಿಗೂ ಇದೆ. ಆದ್ರೆ ಬಿಜೆಪಿಯನ್ನ ವಿರೋಧಿಸೋ ಭರದಲ್ಲಿ ಭಾರತವನ್ನೇ ವಿರೋಧಿಸ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಬಾಯಿಗೆ ಬಂದಂತೆ ಉಗೀತಾ ಇದ್ದಾರೆ. ಮೊನ್ನೆ ಮೊನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆದ್ರೂ ಅಂಥದ್ದೇನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇರೋದನ್ನ ಗಮನಿಸ್ತಾ ಇರೋ ಜನರು ಈ ಸರ್ಕಾರದಿಂದ ಜನರಿಗೆ ಅಪಾಯ ಅನ್ನೋ ಲೆಕ್ಕಕ್ಕೆ ಬರ್ತಾ ಇದ್ದಾರೆ. ಭಾರತದ ಗಡಿಯೊಳಗೆ ಯಾವ ತುದಿಯಲ್ಲಿ ನಿಂತು ಇಂಥ ಘೋಷಣೆ ಕೂಗಿದ್ರೂ ಅದು ತಪ್ಪೆ. ಅಂಥದ್ರಲ್ಲಿ ವಿಧಾನಸೌಧ ಪ್ರತಿಯೊಬ್ಬ ಕನ್ನಡಿಗನ ಹೆಮ್ಮೆಯ ಪ್ರತೀಕ. ಜನರೇ ವೋಟ್ ಒತ್ತಿ ನಿಮ್ಮನ್ನ ಆ ಜಾಗಕ್ಕೆ ಕಳಿಸಿದ್ದು. ಇಂಥ ಪ್ರತಿಷ್ಠೆಯ ಸ್ಥಳದಲ್ಲಿ ದೇಶದ್ರೋಹದ ಕೆಲಸ ಮಾಡ್ತಾರೆ ಅನ್ನೋ ಆರೋಪ ಬಂದಾಗ ಆ ಆರೋಪವನ್ನ ಹೇಗೆ ಪರಿಗಣಿಸಬೇಕಿತ್ತು ಅನ್ನೋ ಪರಿಜ್ಞಾನ ಇಲ್ವಾ ಅಂತ ಸಿದ್ದರಾಮಯ್ಯಗೆ ಜನ ಉಗೀತಾ ಇದ್ದಾರೆ. ಅದರಲ್ಲೂ ಕೆಲ ನಾಯಕರಂತೂ ಅದು ಶತ್ರು ರಾಷ್ಟ್ರ ಅಲ್ಲ, ಅದು ನಮ್ಮ ಪಕ್ಕದ ರಾಷ್ಟ್ರ ಅಂತ ಸಮರ್ಥನೆ ಕೂಡ ಮಾಡಿಕೊಂಡ್ರು. ಗಡಿಯಲ್ಲಿ ಪಾಕಿಗಳ ಗುಂಡಿಗೆ ಬಲಿಯಾಗಿ ನಮ್ಮ ಹೆಮ್ಮೆಯ ಸೈನಿಕರು ಚಿಕ್ಕ ಚಿಕ್ಕ ವಯಸ್ಸಲ್ಲೇ ದೇಶಕ್ಕಾಗಿ ಹುತಾತ್ಮರಾಗ್ತಾ, ಅದೆಷ್ಟೋ ಯೋಧರು ತಮ್ಮ ಕುಟುಂಬಸ್ಥರನ್ನ, ತಮ್ಮ ಪುಟ್ಟ ಪುಟ್ಟ ಕಂದಮ್ಮಗಳನ್ನ ನೋಡೋಕು ಮುನ್ನವೇ ಬಲಿಯಾಗ್ತಾ ಇದ್ರು. ನಮ್ಮ ದೇಶಕ್ಕೆ ತಲತಲಾಂತರದಿಂದ ಕೇಡು ಬಯಸ್ತಾ ಇರುವವರನ್ನ ಶತ್ರು ಅಲ್ಲ ಅನ್ನೋ ಮಟ್ಟಕ್ಕೆ ಇಳೀತಿರಲ್ವಾ? ನಿಮ್ಮದು ಒಂದು ಜನ್ಮಾನ ಅಂತ ಜನ ಉಗೀತಾ ಇದ್ದಾರೆ. ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ನೀವು ಮಾಡ್ತಾ ಇರೋದು ಸರಿನಾ ಅಂತ ನೀವೇ ಒಂದು ಐದು ನಿಮಿಷ ಯೋಚನೆ ಮಾಡಿ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಇಷ್ಟಾದ್ರೂ ನೀವು ಇದನ್ನೇ ಮುಂದುವರಿಸಿದ್ದೀರಿ ಅಂದ್ರೆ ಈ ಜನ್ಮಕ್ಕೆ ನೀವು ಸರಿ ಹೋಗಲ್ಲ ಅಂತ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ ಜನರು. ಇನ್ನು ಈ ಓಲೈಕೆ ಹಾಗೂ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಕೇವಲ ಸಿದ್ದರಾಮಯ್ಯಗೆ ಮಾತ್ರ ಸೀಮಿತ ಆಗಿಲ್ಲ. ಕಾಂಗ್ರೆಸ್ನಲ್ಲಿರುವವರು, ಮಿತ್ರರು ಎಲ್ಲರಿಗೂ ಇದು ಮ್ಯಾಂಡೇಟ್ ಅನ್ನೋ ಹಾಗಾಗಿದೆ. ಯಾಕಂದ್ರೆ ಇಂತಹ ದೇಶ ವಿರೋಧಿ ಮನಸ್ಥಿತಿಯನ್ನ ಸಾಬೀತು ಮಾಡ್ತಾ ಇರೋದು ತಮಿಳುನಾಡಿನ ಡಿಎಂಕೆ.
ಟೂ ಜಿ ಹಗರಣದ ಆರೋಪಿಗಳ ಲಿಸ್ಟ್ನಲ್ಲಿ ಟಾಪ್ನಲ್ಲಿರೋ ಡಿಎಂಕೆ ನಾಯಕ ಎ ರಾಜ. ಇಂತಹ ಮಹಾನ್ ವ್ಯಕ್ತಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಅದೇನಂದ್ರೆ, ಭಾರತ ಒಂದು ದೇಶವೇ ಅಲ್ವಂತೆ, ಭಾರತ್ ಮಾತಾ ಕಿ ಜೈ ಅನ್ನೋದನ್ನ ಅವನು ಒಪ್ಪೋದಿಲ್ವಂತೆ. ಇದು ತಮಿಳುನಾಡಲ್ಲಿ ಆಗಿರೋದ್ರಿಂದ ಈತನಿಗೆ ಇನ್ನೂ ಏನು ಎಫೆಕ್ಟ್ ಆಗಿಲ್ಲ. ಅದೇ ಬೇರೆ ಯಾವ್ದಾದ್ರೂ ದೇಶ ಪ್ರೇಮಿಗಳಿರೋ ರಾಜ್ಯದಲ್ಲಿ ಆಗಿದ್ದಿದ್ರೆ ಭಾರತದ ಅನ್ನ ತಿನ್ನೋ ನಿಯತ್ತಿರೋ ಎಲ್ಲರೂ ಅದನ್ನ ವಿರೋಧಿಸ್ತಾ ಇದ್ರು. ಆದ್ರೆ ಏನ್ ಮಾಡೋದು, ಈ ನಿಯತ್ತು ಅನ್ನೋದು ಎಲ್ರಿಗೂ ಇರೋಲ್ವಲ್ಲ. ಸೊ ಇಂಥದನ್ನೆಲ್ಲ ನೋಡ್ಕೊಂಡು ಇರೋ ಪರಿಸ್ಥಿತಿ ಭಾರತೀಯರಿಗೆ ಹೊಸ್ತೇನೋ ಅಲ್ಲ ಬಿಡಿ. ಅಂದಹಾಗೆ ರಾಜ ಹೇಳಿಕೆಯ ಮೂಲ ನೋಡ್ತಾ ಹೋದ್ರೆ ಅದು ಡಿಎಂಕೆ ಪಾಪ್ಯುಲಾರಿಟಿ ಕಮ್ಮಿ ಆಗ್ತಾ ಇರೋದು. ಈ ಬಾರಿ ಎಲೆಕ್ಷನ್ ನಲ್ಲಿ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಸ್ವತಃ ಡಿಎಂಕೆ ನಾಯಕರಿಗೂ ಗೊತ್ತಾಗಿದೆ. ಸದ್ದಿಲ್ಲದೆ ಅಣ್ಣಾಮಲೈ ಸುನಾಮಿ ಏಳ್ತಾ ಇದೆ. ಅಣ್ಣಾಮಲೈ ಬಿರುಗಾಳಿಯಲ್ಲಿ ಸಿಲುಕಿರೋ ಡಿಎಂಕೆ ನಾಯಕರೆಲ್ಲ ಈ ರೀತಿ ಹುಚ್ಚಾಪಟ್ಟೆ ಮಾತನಾಡ್ತಾ ಇದ್ದಾರೆ. ಈಗ ಅಧಿಕಾರ ಉಳಿಸ್ಕೊಳ್ಬೇಕು ಅಂದ್ರೆ ಇರೋ ದಾರಿ ಜನರ ದಿಕ್ಕನ್ನ ತಪ್ಪಿಸೋದೊಂದೇ. ಹೌದು, ಎಷ್ಟು ವರ್ಷ ನಾವೇ ಬೇರೆ, ನಮ್ಮ ಜನರೇ ಬೇರೆ ಅಂತ ಜನರ ತಲೆಯಲ್ಲಿ ವಿಷ ಬೀಜ ಬಿತ್ತಿ ಐವತ್ತು ಜನರೇಷನ್ಗೆ ಆಗುವಷ್ಟು ಹಣವನ್ನ ದೋಚಿದಾಯ್ತು. ಈಗ ಮತ್ತೊಮ್ಮೆ ಅಧಿಕಾರಕ್ಕೆ ಈ ಮಟ್ಟಕ್ಕೆ ಇಳಿತಾ ಇದ್ದಾರೆ ಅಂತ ಅಲ್ಲಿನ ಜನರು ಉಗಿತಾ ಇದ್ದಾರೆ. ಎಲ್ಲಿಯ ತನಕ ಎಲೆಕ್ಷನ್ ಹಿಂದಿನ ದಿನ ಸಿಗೋ ಹಣಕ್ಕೆ ಆಸೆಪಟ್ಟು ಸಿಕ್ಕ ಸಿಕ್ಕವರ ಕೈಗೆ ಅಧಿಕಾರ ಕೊಡ್ತೀವೋ ಅಲ್ಲಿ ತನಕ ಇದೆಲ್ಲ ಕಾಮನ್ ಅಂತ ಕಾಮನ್ ಮ್ಯಾನ್ ಹೇಳ್ತಾ ಇದ್ದಾನೆ. ಭಾರತದ ಹಣ ದೋಚುವಾಗ ಅದು ಒಂದು ದೇಶ ಅನ್ನೋದು ಗೊತ್ತಾಗ್ಲಿಲ್ಲ. ಆದ್ರೆ ಈಗ ಭಾರತವನ್ನ ದೇಶವೇ ಅಲ್ಲ ಅಂತಿದ್ದಾನೆ ಡಿಎಂಕೆಯ ರಾಜ. ದೇಶ ಪ್ರೇಮವೇ ಗೊತ್ತಿಲ್ಲದ, ನಾಡು ನುಡಿ ಜಲದ ಬಗ್ಗೆ ಅಭಿಮಾನವೇ ಇಲ್ಲದ ಇಂಥವರಿಂದ ಇನ್ನೇನನ್ನ ನಿರೀಕ್ಷಿಸೋದಕ್ಕೆ ಸಾಧ್ಯ? ಅದೇ ಬಿಜೆಪಿ ನಾಯಕರನ್ನ ನೋಡಿ. ಅಮಿತ್ ಶಾ ಒಂದು ಮಾತು ಹೇಳ್ತಾರೆ, ಎರಡ್ ಸಾವಿರದ ನಲವತ್ತೇಳಕ್ಕೆ ನಾನು ಬದುಕಿರ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಎರಡ್ ಸಾವಿರದ ನಲವತ್ತೇಳರ ಒಳಗೆ ಭಾರತ ಜಗತ್ತಿನ ಎಲ್ಲಾ ವಲಯಗಳಲ್ಲೂ ನಂಬರ್ ಒನ್ ಆಗಿರುತ್ತೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಇದು ನಿಜವಾದ ದೇಶ ಪ್ರೇಮ ಅಂತ ಅಮಿತ್ ಶಾರನ್ನ ಹಾಡಿ ಹೊಗಳ್ತಾ ಇದ್ದಾರೆ ಜನರು. ಇದರ ಜೊತೆಗೆ ಇಂಡಿ ಒಕ್ಕೂಟದ ಮೇಲೆ ವಾಗ್ದಾಳಿ ನಡೆಸಿರೋ ಅಮಿತ್ ಶಾ, ನಾವು ದೇಶದ ಬಗ್ಗೆ ಚಿಂತಿಸ್ತಾ ಇದ್ರೆ ಇಂಡಿ ನಾಯಕರು ತಮ್ಮ ಮಕ್ಕಳು ಮೊಮ್ಮಕ್ಕಳಿಗಾಗಿ ದೇಶವನ್ನ ಇನ್ನೆಷ್ಟು ದೋಚಬಹುದು ಅಂತ ಲೆಕ್ಕಾಚಾರ ಹಾಕ್ತಿದ್ದಾರೆ ಅಂತ ಟೀಕಿಸಿದ್ದಾರೆ. ಪ್ರಸ್ತುತ ವಾತಾವರಣ ಏನು ಅನ್ನೋದು ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಿರೋ ವಿಚಾರ. ಜನರ ಮನಸ್ಸು ಸದ್ಯ ಬಿಜೆಪಿಯತ್ತ ಇದೆ ಅನ್ನೋದು ವಾಸ್ತವವೇ. ಆದ್ರೆ ಒಂದು ವಿಷಯ ಮಾತ್ರ ಸತ್ಯ, ಅದೇನಂದ್ರೆ ಯಾವೊಬ್ಬ ಭಾರತೀಯನು ಬಿಜೆಪಿಯೇ ಶಾಶ್ವತವಾಗಿರ್ಬೇಕು ಅಂತ ಬಯಸೋದಿಲ್ಲ. ದೇಶದ ಅಭಿವೃದ್ಧಿ ಯಾರು ಮಾಡ್ತಾರೋ, ದೇಶದ ಪರ ಯಾರು ನಿಲ್ತಾರೋ, ರಾಷ್ಟ್ರ ಭದ್ರತೆಗೆ ಯಾರು ಪ್ರಾಮುಖ್ಯತೆ ಕೊಡ್ತಾರೋ ಅವರೇ ಅಧಿಕಾರಕ್ಕೆ ಬರ್ಲಿ ಅನ್ನೋದು. ಅದನ್ನೆಲ್ಲ ತಕ್ಕ ಮಟ್ಟಿಗೆ ಮಾಡ್ತಾ ಇರೋದು ಬಿಜೆಪಿ ಅನ್ನೋ ಕಾರಣಕ್ಕೆ ಜನ ಇಂದು ಬಿಜೆಪಿಯ ಬೆನ್ನಿಗೆ ನಿಂತಿದ್ದಾರೆ. ಇದೇ ಕೆಲಸ ಕಾಂಗ್ರೆಸ್ ಅಥವಾ ಯಾವುದೇ ಪಕ್ಷ ಮಾಡಿದ್ರೂ ಜನ ಖಂಡಿತ ಬೆಂಬಲಿಸ್ತಾರೆ. ಆದ್ರೆ ಅವರು ಮಾಡ್ತಾ ಇರೋದು ಏನು ಅನ್ನೋದು ನಿಮ್ಮ ಕಣ್ಮುಂದೆಯೇ ಇದೆ. ದೇಶದ್ರೋಹದ ಮನಸ್ಥಿತಿಗೆ ಜನ ಬುದ್ಧಿ ಕಲಿಸ್ತಾರಾ ಇಲ್ವಾ ಅನ್ನೋದು ಸದ್ಯಕ್ಕೆ ಯಕ್ಷ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.